ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಮತ್ತೆ ಕೋವಿಡ್ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಚೀನಾದಲ್ಲಿ ಸಾಂಕ್ರಾಮಿಕ ಕೋವಿಡ್ ವೈರಸ್ ಸ್ಫೋಟ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಚೀನಾದಲ್ಲಿ ಯಾವಾಗಲೂ ಹೇಗೆ ಅಂತ ಹೇಳಿದ್ರೆ, ಏನೇ ಒಂದು ಕಾಯಿಲೆ ಬರಲಿ ಮುಚ್ಚಿಡೋದು ಜಾಸ್ತಿ. ಚೀನಾದಿಂದ ಸುದ್ದಿ ಆಚೆ ಬರೋದು ಬಹಳ ಅಪರೂಪ. ಆದರೆ ಜನ ಅವುಗಳ ಪರಿಸ್ಥಿತಿಯನ್ನು ನೋಡ್ತಾ ಇದ್ದರೆ ಇದೀಗ ಏನೋ ಒಂದು ರೋಗ ಅಂತೂ ಚೀನಾದಲ್ಲಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಅದು ಕೋವಿಡ್, ಅದಕ್ಕೇನಾದರೂ ಬೇರೆ ನಾಮಕರಣ ಇದೆಯೋ, ಕೋವಿಡ್ದೇ ರೂಪಾಂತರ ತಳಿಯೋ, ಇದಕ್ಕೆ ಯಾವ ಹೆಸರಿಡ್ತಾರೋ ಗೊತ್ತಿಲ್ಲ. ಚೀನಾದಲ್ಲಿ ಅಂತೂ ಜನ ಸಾಮೂಹಿಕವಾಗಿ ಮಾಸ್ಕ್ಗಳನ್ನು ಧರಿಸಿ ಆಸ್ಪತ್ರೆ ಕಡೆಗೆ ಓಡೋಡಿ ಬರ್ತಾ ಇದ್ದಾರೆ. ಇನ್ಯಾವ ಲ್ಯಾಬಿಂದ ಯಾವ ಒಂದು ವೈರಸ್ಸಲ್ಲಿ ಸೋರಿಕೆ ಆಗಿದೆಯೋ, ಯಾರು ಹರಿಬಿಟ್ರೋ, ಅಥವಾ ಸಹಜವಾಗಿಯೇ ಯಾವುದೋ ಒಂದು ತಳಿ ರೂಪಾಂತರವಾಗ್ತಾ ಇರುತ್ತಲ್ಲ, ಅಷ್ಟರಲ್ಲಿ ಯಾವುದೋ ಒಂದು ತಲೆಮಾರಿನ ವೈರಸ್ ತಳಿ ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದು ಅದೇನಾದರೂ ವ್ಯಾಪಿಸ್ಬಿಟ್ಟಿದ್ಯಾ ಗೊತ್ತಿಲ್ಲ. ಬಹಳ ಆತಂಕದಲ್ಲಿ ಚೀನಾದ ಕೆಲ ಭಾಗದ ಜನ ಇರುವಂತೆ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಮಾಸ್ಕನ್ನು ಹಾಕ್ಕೊಂಡೇ ಓಡಾಡ್ತಾ ಇದ್ದಾರೆ. ವೈರಸ್ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಸ್ಪತ್ರೆಗಳಿಗೆ ರೋಗಿಗಳು ಬರ್ತಾ ಇದ್ದಾರೆ. ವೈರಸ್ ಕಾಟ ಜಾಸ್ತಿ ಆಗಿರಬೇಕು, ಆಸ್ಪತ್ರೆಗಳಿಗೆ ಬರ್ತಾ ಇದ್ದಾರೆ, ಎಡತಾಗ್ತಾ ಇದ್ದಾರೆ. covid nineteen ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರುವಾಗಿತ್ತಿದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದಂತೂ ಜಾಲಾಡಾಕ್ಬಿಟ್ಟಿದೆ ಜಗತ್ತನ್ನು. ದೊಡ್ಡ ಮಟ್ಟದಲ್ಲಿ ವಿಶ್ವಾದ್ಯಂತ ಜನ ಸತ್ತು ಹೋದರು. ಹಲವು ವೈರಸ್ಗಳು ಇದಾದ ಮೇಲೆ ರೂಪಾಂತರ ಹೊಂದಿ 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 ತಲೆಮಾರಿಂದ ತಲೆಮಾರಿಗೆ, ಅಂದರೆ ವೈರಸ್ ತಲೆಮಾರುಗಳು ಮಾತಾಡ್ತಾ ಇದ್ದೀನಿ, ಅವುಗಳ ಆರ್ಭಟ ಕೂಡ ಜೋರಾಗಿತ್ತು. ಚೀನಾ ತುರ್ತು ಪರಿಸ್ಥಿತಿ ಎದುರಿಸ್ತಾ ಇದೆ ಅಂತ ಹೇಳಿ ಈ ಒಂದು ಸನ್ನಿವೇಶದಲ್ಲಿ ಗಮನಿಸ್ತಾ ಇದ್ದರೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದು ಹರಿದಾಡ್ತಾ ಇದೆ. ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಚೀನಾ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಸಾಂಕ್ರಾಮಿಕ ತುರ್ತು ಪರಿಸ್ಥಿತಿಯನ್ನು ಗುಪ್ತವಾಗಿಟ್ಟಿದೆಯಾ ಚೀನಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ವೆಯ್ಟ್ ಮಾಡೋಣ, ಚೀನಾದ ಕಡೆಯಿಂದ ಇದು ಅಫಿಷಿಯಲ್ ಆಗಿ ಏನಾದರೂ ಬರುತ್ತಾ ಬರಲ್ವಾ, ಈಗ ಚೀನಾದಿಂದ ಬರ್ತಕ್ಕಂಥ ಫ್ಲೈಟ್ಗಳ ವಿಚಾರ ಏನು, ಇಲ್ಲಿಂದ ಚೀನಾಗೆ ಹೋಗ್ತಾ ಇರ್ತಾ ಹೋಗುವಂತಹ ಫ್ಲೈಟ್ಗಳ ಕಥೆ ಏನು, ಇವೆಲ್ಲವೂ ಕೂಡ ಇದೀಗ ಒಂಥರ ಮರು ಪ್ರಶ್ನೆ ಮಾಡಿಕೊಂಡು ಮತ್ತೊಮ್ಮೆ ಪರಿಶೀಲಿಸಬೇಕಾದಂಥ ವಿಚಾರಗಳಿವೆಲ್ಲವೂ ಕೂಡ. ಈ ಒಂದು ಪರಿಸ್ಥಿತಿಯನ್ನು ಗುಪ್ತವಾಗಿ ಇಟ್ಟಿದೆ ಚೀನಾ. ಹಿಂದೆ ಕೂಡ ಅದೇ ಥರ ಮಾಡಿದರು. ಇವರೇನೆಲ್ಲ ಇಡೀ ವಿಶ್ವಕ್ಕೇ ಪಾಪ ವಿಶ್ವದ ದೊಡ್ಡ ಕಾಳಜಿಯಿಂದ ಅವರೆಲ್ಲ ಹೇಳಿ, ನೀವೆಲ್ಲ ಜಾಗರೂಕರಾಗಿರಿ, ನಮ್ಮ ದೇಶದಿಂದ ನಿಮ್ಮ ದೇಶಕ್ಕೆ ಯಾರನ್ನೂ ಕಳಿಸಲ್ಲ, ಯಾರು ರಫ್ತು ಮಾಡಬೇಡಿ, ಆಮದು ಮಾಡಬೇಡಿ ಅಂತ ಇವ್ರೇನು ಮಾತಾಡಲ್ಲ, ಗುಪ್ತವಾಗಿ ಇಟ್ಕೊಂಡಿರ್ತಾರೆ. ತೀರಾ ಅವ್ರ ಕೈ ಮೀರಿದಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಬಿಟ್ಟುಬಿಡ್ತಾರೆ ಅಂತ ಕಾಣುತ್ತೆ. Mycoplasma pneumoniae ಮತ್ತು covid nineteen ಸೇರಿದಂತೆ ಹಲವು ವೈರಸ್ಗಳಿಂದ ರೋಗಿಗಳು ಪರದಾಡ್ತಾ ಇರಬಹುದು ಅಂತ ಒಂದು ಅನುಮಾನ ಇಲ್ಲಿದೆ.